ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಗೌರಿ ಗಣೇಶ ಹಬ್ಬ ಹೇಗೆ ಮಾಡಿದ್ರಿ? ಅಯ್ಯೋ, ನಾನು ವಿಡಿಯೋ ಮಾಡೋಕ್ಕೆ ಆಗಲಿಲ್ಲ ಇವತ್ತು, ಮುಗ್ದೋಯ್ತು ಗೌರಿ ಹಬ್ಬ. ಈ ಗಣೇಶ ಹಬ್ಬಕ್ಕೆಲ್ಲ ತಯಾರಿ ಮಾಡ್ತಾಯಿದ್ದೀನಿ. ಆಲ್ರೆಡಿ 12 ಗಂಟೆ ಆಗಿದೆ, ಇನ್ನೂ ಮುಗ್ದಿಲ್ಲ. ಹೂ ತಗೊಬಂದು ಪೋಣಿಸಿ ಪೋಣಿಸಾಯಿತು. ಇವಾಗ ವ್ಲಾಗ್ನ ನಿದ್ದೆ ಬರ್ತಾಯಿತ್ತು, ನಿದ್ದೆ ಬರ್ತಾಯಿದೆ. ಕಂಟಿನ್ಯೂ ವ್ಲಾಗ್ ಸ್ಟಾರ್ಟ್ ಮಾಡೋಣ ಅಂತ ಮಾಡಿದೆ. ಎಲ್ಲ ರಿಮೂವ್ ಮಾಡಿ ಬಂದು ಹೂ ಕಟ್ಟಿ ಎಲ್ಲ ತಯಾರಿ ಮಾಡ್ಕೋತಾ ಇದ್ದೀನಿ. ಮತ್ತು ಹೊರಗಡೆ ಕೂಡ ಗಣಪತಿ ಇಡ್ತೀವಿ ಅಲ್ವಾ ನಾವು, ಹಾಗಾಗಿ ಹೊರಗಡೆ ಎಲ್ಲ ತಯಾರಿ ಮಾಡಿದ್ದೀವಿ. ಇವೆಲ್ಲ ಮಾಡೋತ್ತಿಗೆ ಇಷ್ಟೊತ್ತಾಯಿತು. ಇವತ್ತು ವ್ಲಾಗ್ ಮಾಡೋಕ್ಕಾಗಲೇ ಇಲ್ಲ. ಬನ್ನಿ, ಹೊರಗಡೆ ಬಾಗಿಲು ತೋರಣ ಎಲ್ಲ ಹಾಕಿ ನೋಡಿ, ಹೂ ಕಟ್ಟಿ ಗಣೇಶ ಕೂರ್ಸೋಕ್ಕೆ ಎಲ್ಲ ರೆಡಿ ಮಾಡಿ ಇಟ್ಟಿದ್ದೀವಿ. ಲೈಟಿಂಗ್ಸ್ ಎಲ್ಲ ಹಾಕಿ ಹೂ ಕಟ್ಟಿ ಗಣೇಶ ಕೂರ್ಸೋಕ್ಕೆ ಇಷ್ಟೆಲ್ಲ ಕೆಲಸ ಇಲ್ಲ. ಆಲ್ರೆಡಿ 12 ಓ ಕ್ಲಾಕ್ ಆಯಿತು. ನಿದ್ದೆ ಬರ್ತಾ ಇಲ್ಲ, ಸಾರಿ, ನಿದ್ದೆ ಬರ್ತಾ ಇದೆ. ಇದೇ ನಮ್ಮ ಗಣೇಶ ಕೂತ್ಕೊಳ್ಳೋ ಅಂಥ ಸ್ಥಳ. ಹೇಗಿದೆ? ಎಲ್ಲರೂ ಹೇಗೆ ಮಾಡಿದ್ರಿ ಗೌರಿ ಗಣೇಶ ಹಬ್ಬನ? ಚೆನ್ನಾಗಿ ಮಾಡಿದ್ರಾ? ಮತ್ತು ಒಂದು ಪುಟ್ಟದ ಬ್ಯಾನರ್ ಕೂಡ ರೆಡಿ ಆಯಿತು, ಕಾಣಿಸ್ತಾ ಇದೆಯಾ? ಗೌರಿ ಗಣೇಶ ಹಬ್ಬದ ಶುಭಾಶಯಗಳು, ಸ್ವರ್ಣ ಗೌರಿ ಸುಸ್ವಾಗತ. ನಮ್ಮ ಮಕ್ಕಳುಗಳ ಫೋಟೋ ಕೂಡ ಇದೆ, ಯಾಕೆಂದರೆ ಇಲ್ಲಿ ಸುಮಾರು ಮನೆಗಳಲ್ಲೆಲ್ಲ ಹೋಗಿ ದುಡ್ಡು ಕಲೆಕ್ಟ್ ಮಾಡ್ಕೊಂಡು ಬಂದಿದ್ರು, ಹಾಗಾಗಿ ಅವ್ರ ಫೋಟೋ ಕೂಡ ಆ್ಯಡ್ ಮಾಡಿಸಿದ್ವಿ. ಡೆಕೋರೇಷನ್ ಇಷ್ಟ ಆಗಿದೆ. ಕೆಲಸ ಕೆಲಸ ಕೆಲಸ, ಸಿಕ್ಕಾಪಟ್ಟೆ ಕೆಲಸ ಇನ್ನೂ ಇದೆ. ನೈಟ್ ಮಲ್ಗೋಕ್ಕಾಗುತ್ತೋ ಇಲ್ಲೋ ಗೊತ್ತಿಲ್ಲ, ಆದರೆ ಕೆಲಸ ಮಾಡಲೇಬೇಕಲ್ವ, ಏನು ಮಾಡೋಕ್ಕಾಗಲ್ಲ. ಸುಮಾರು ತಯಾರಿ ಮಾಡಿ ಇಷ್ಟೊತ್ತಾಯಿತು. ಓಕೆ, ಈ ವ್ಲಾಗ್ನ ನಾಳೆ ಕಂಟಿನ್ಯೂ ಮಾಡ್ತೀನಿ. ಬಾಯ್. ಬಣ್ಣ ಆಗ್ತಾ ಇದೆ ಆಲ್ರೆಡಿ. ಇವತ್ತು ಮಲಗೇ ಇಲ್ಲ, 1 ಗಂಟೆ ಆಯಿತು. ಗಣೇಶ ಬುಟ್ಟಿ ಕಂಪ್ಲೀಟ್ ಆಯಿತು. <laughs> ಸುಮಾರಾಗಿ ಬಂದಿದೆ. ನೋಡಿ, ನನ್ನ ಜೊತೆ ಇವಳು ಪಿಂಕು ಪಿಂಕು. ಮತ್ತು ಹೆಚ್ಚಾಗಿತ್ತು ಸ್ವಲ್ಪ ಬಣ್ಣ, ಹಂಗಾಗಿ ಈ ಥರ ಡಿಸೈನ್ ಮಾಡಿದೆ. ಕಾಣಿಸ್ತಾ ಇದೆಯಾ? ಕೆಲಸ ಕೆಲಸ ಕೆಲಸ. ಸೊ ಫೈನಲಿ ಕಾಣಿಸ್ತಾ ಇದೀವಿ ಇಲ್ವೋ ಗೊತ್ತಿಲ್ಲ.
ಈ ಲೈನಲ್ಲೇ
ಪರವಾಗಿಲ್ಲ, ಸುಮಾರಾಗಿ ಬಂದಿದೆ.
ಆದಷ್ಟು ಟ್ರೈ ಮಾಡಿ.
ಫೋನಲ್ಲಿ ನೋಡ್ಕೊಂಡು ಬಿಟ್ಟಿದ್ದು ನಾನು.
ಈ ಲೈನಲ್ಲೇ ಇರುತ್ತೆ.
ನನ್ನ ಮಗಳು ಕೂಡ ನನ್ನ ಜೊತೆ ಇದ್ಲು, ಸಪೋರ್ಟ್ ಮಾಡ್ತಿದ್ಲು. ಸೊ ಫೈನಲಿ ಕೆಲಸ
ಓಕೆ ಫ್ರೆಂಡ್ಸ್,
ಈ ಬೋಟು ಹೋಗ್ಬೇಕಲ್ವ?
ಆಯಿತು. ಸ್ಯಾರಿ ಹೇಗಿದೆ, ಹೇಗೆ ಕಾಣ್ತಾ ಇದ್ದೀನಿ?
ನಂದು ಹೋಗಿಲ್ಲ, ನಿಂದು ಹೋಗಿಲ್ಲ.
ನಾನೇ ಬ್ಲೌಸ್ ಸ್ಟಿಚಿಂಗ್ ಮಾಡ್ಕೊಂಡಿದ್ದು.
ನೋಡಿ, ನಾ ಹೊಡಿಬೇಕಾ? ಇನ್ನೊಂದು ಹೊಡಿಬೇಕು.
ಹ್ಞೂ
ಅದು ಹೆಂಗ್ ಹೊಡಿತಾ ಇವಾಗ?
ಎತ್ಕೊಳ್ಳೋದಾ? ನಿಮ್ಮ ತಾಟ ಎತ್ಕೊ ಸುಮ್ಮನೆ ನಿಧಾನಕ್ಕೆ ಎತ್ಕೊ,
ಹಾಂ, ಗಣಪತಿನ ಕೂರಿಸೋ ಅಂತ ಸಮಯ
ನಿಮ್ಮ
ಗಣಪತಿ
ಆಗೇ ಹೋಯಿತು.
ಅಮ್ಮನ ಬರ್ತಾರೆ.
ಕೆಲಸ ಅದರಲ್ಲಿ ಟೈಮ್ ಆಗೋದೇ ಗೊತ್ತಾಗಲಿಲ್ಲ.
ಅವಾಗ ಒಂದ್ ಬೋಟ್. ಅಂಕಲ್ ಇಲ್ಲಿ ನೋಡಿ ಅಂಕಲ್, ಮನೆಗೆ ಹೋಗ್ತೀನಿ ಅಂತ.
ಗಣೇಶನ ತೊಗೊಂಡು ಎತ್ತುತ್ತಾ ಇದ್ದಾರೆ ಗಣೇಶನ ಕೂರ್ಸೋಕ್ಕೆ.
ಯಾರು? ಗಣಪತಿ ಗೌರಮ್ಮನ
ಗೌರಿ ತೊಗೊಂಡಿದ್ದು ನನ್ನ ಮಗಳು.
ಬೈ ಕಡೆ.
ನಿಮ್ಮ ಅಮ್ಮನೇ ಬರ್ತಾರೆ ಕಣ.
ನಂಗೆ ವೀಡಿಯೋ ಮಾಡೋಕ್ಕೂ ಆಗ್ತಾ ಇರಲಿಲ್ಲ, ಅದು ಇದು ಕೆಲಸ, ಅದು ಬೇಕು ಇದು ಬೇಕು ಅಂತ.
ಪಂಚದೀಪ.
ನಂದೊಂದು ಬೋಟ್ ಐತೆ.
ಬಟ್ ಆದಷ್ಟು ಮಾಡ್ಕೊಂಡಿದ್ದೀನಿ.
ಹೆಂಗ್ ಹೊಡಿಬೇಕು?
ಎಲ್ರಿಗೂ ಗಣೇಶ ಒಳ್ಳೇದು ಮಾಡಲಿ.
ಹಿಂದೆ
ಹ್ಯಾಪಿ ಗೌರಿ ಗಣೇಶ,
ಪಂಚು ಹುಷಾರು.
ಜೈ ಗಣೇಶ, ಗಣಪತಿ ಬಪ್ಪ ಮೋರ್ಯ.
ಇಲ್ಲ
ಗಣಪತಿ ಬಪ್ಪ
ಜಯನಿ ಗಣಪತಿ ಕಿ ಗಣಪತಿ ಕಿ
ಜೈ ಜೈ.
ಗಣಪತಿ ಕಿ ಗಣಪತಿ ಬಪ್ಪ, ಗಣಪತಿ ಬಪ್ಪ.
ಬನ್ನಿ. ಮಳೆ ಬರ್ತೈತೆ.
ಎಲ್ಲ ಗಣಪತಿಗೆ ಜಯನಿ. ಗಣಪತಿಗೆ ಫಸ್ಟ್ ಗೌರಿ ಹಿಂಗೆ ಬಲ್ದ ಕಡೆಗೆ ಅದಾ.
ಜೈ. ಹಾಂ, ಆ ಕಡೆ.
ಗಣಪತಿ ಕಿ ಗಣಪತಿ ಕಿ ಗಣಪತಿ ಕಿ ಗಣಪತಿ ಕಿ ಗಣಪತಿ ಕಿ.
ಜೈ. ಜೈ. ಏರಿಯಾದರೆಲ್ಲ ಬರಬೇಕು. ಜೈ.
ಕರೆಕ್ಟಾಗಿ ಕೂತದ ನೋಡು.
ಆಂಟಿ, ಇವಾಗ ಶೋಭಿತು ಬರ್ತಾನೆ.
ಎಲ್ಲ ಹಿಂದೆ.
ಗಣೇಶ ಹೇಗಿದೆ, ಅರೇಂಜ್ಮೆಂಟ್ ಹೇಗಿದೆ,
ಗಣಪತಿ ಕಿ.
ನಮಗೆ ಕೈಲಾದಷ್ಟು ನಾವು ಮಾಡಿದ್ದೀವಿ.
ಕಾಣ್ತಿಲ್ಲ ಅಲ್ವಾ?
ನಾವು ಪ್ರತಿ ವರ್ಷ ಇಡ್ತೀವಿ ಗಣೇಶನ.
ನೇರವಾಗಿತ್ತು ನೋಡಿ ರಕ್ಷಿತವ್ರು ನೋಡಿ, ಕರೆಕ್ಟ್ ಆಗೈತಾ?
ವರ್ಷ ವರ್ಷಕ್ಕಿಂತ ಸ್ವಲ್ಪ ದೊಡ್ಡದಿದೆ ಈ ಸಲ.
ಬರ ದೂರ ಬಂದಾಯ್ತಾ?
ಚಿಕ್ಕದು ಅನ್ನಿಸ್ಬೋದು, ಬಟ್ ನಮಗಿದು ದೊಡ್ಡದು.
ಇರಬೇಕು ಇರಬೇಕು ಸುಮ್ಮನೆ. ನೀವು ಅವೆಲ್ಲ ಕರೆಕ್ಟ್ ಮುಟ್ಲೇಬೇಡಿ ನೀವು ಸುಮ್ಮನೆ.
ಚೆನ್ನಾಗಾಯಿತು ಪೂಜೆ ಎಲ್ಲ.
ಏ, ಇದಿರ್ಬೇಕು ನೋಡು.
ನಮ್ಮ ಮನೆಯ ಮುದ್ದು ಗಣೇಶ
ಇಲ್ಲ,
ಇಲ್ಲ.
ಬಂತು.
ಬಂತು ಬಂತು.
ಹಾಂ, ಬಂತು ಬಂತು.
ಪೂಜೆ ಸಮೇತರಿಗೆ ಈಗ ಹಾಡಾಕೀಗ.
ಐನೂರು ಬಂದರು.
ಎಷ್ಟು ಮಾಡಿದೀವ? ಎಷ್ಟವೇ?
ಒಂದು ಐದು ಮಾಡಿ.
ರೋಜಾ, ಉದಾಹರಣೆ ಮೇಲಿಂದ ತಗೋಬೇಕಾ?
ಹಾಂ.
ಬನ್ನಿ ಬನ್ನಿ, ಈ ಕಡೆ ಕುತ್ಕೊಳ್ಳಿ. ಮಳೆ.
ಗೌರಿ ಪ್ರಣಯಾಯ ಗೌರಿ ಪ್ರವಣಾಯ ಗೌರವಾಯ ಧೀಮಹಿ ಗೋಸಹಸ್ರಾಯ ಗೋವರ್ಧನಾಯ ಗೋಪಗೋಪಾಯ ಧೀಮಹಿ ಗುಣಾತೀತಾಯ ಗುಣಾಧೀಶಾಯ ಗುಣಪ್ರವಿಷ್ಟಾಯ ಧೀಮಹಿ ಏಕದಂತಾಯ ವಕ್ರತುಂಡಾಯ ಗೌರೀತನಯಾಯ ಧೀಮಹಿ ಗಜೇಶಾನಾಯ
ಸಮ ಆರ ತೊಟ್ಟೆ ಮುರ್ದಾಕಿದೆಯಲ್ಲ ಸಮ.
ಗಣನಾಯಕಾಯ ಗಣदैವತಾಯ ಗಣಾಧ್ಯಕ್ಷಾಯ ಧೀಮಹಿ ಗುಣಶರೀರಾಯ ಗುಣಮण्डिताय गुणेशानाय धीमहि।
ಗೌರಿ.
ಬನ್ನಿ ಹುಡುಗ್ರೆ ಎಲ್ಲ.
गुणातीताय
ರಜಾ ಇದು ನಾ ರಜಿತ್ ಆರ ಆರ ತಗೊಂಡ.
ಪೂಜೆ ನಡೀತಾ ಇದೆ.
ಅಯ್ಯೋ, ನೀರು ಬರ್ತದೆ ನನಗೆ.
ಮಳೆ ಮಳೆ ಬೇರೆ ಬರ್ತಾ ಇದೆ. ದೇವರ ಆಶೀರ್ವಾದ.
ಅಂಕಲ್, ನೀರೆಲ್ಲ ಬಂದ್ಬಿಟ್ಟು.
ಬರ್ಲಿ ಬಿಡಿ.
ಓ, ಗಣೇಶ ಎಲ್ಲ ಆಯ್ತು, ರಂಗೋಲಿ.
ಕರೆಕ್ಟಾಗಿ ಹಾಕು.
ಹಾ, ಕರೆಕ್ಟ್, ಮದ್ದಕ್ಕಾದಂಗೆ ಮದ್ದಕ್ಕಾದಂಗೆ. ದೀಪ ತಂದು ದೀಪ ಕಸ್ಬೇಕು. ಜನಿವಾರ ಮಾಡಿದ್ದು ಬನ್ನಿ.
ಹಾಂ ಫ್ರೆಂಡ್ಸ್, ಮುಗೀತು, ಗೌರಿ ಕೂಡಿಸಿ ಆಯಿತು.
ಅಯ್ಯೋ, ನೀವು.
ಈಗ ವ್ಲಾಗ್ನ ಗಣೇಶನ ಕೂರ್ಸಾಯಿತು. ನೀವು ನೋಡಿದ್ದೀರ ಹೇಗಿತ್ತು, ಹೇಗೆ ಕಾಣಿಸ್ತಿದೆ. ಇವಾಗ ಬಂದು ಕೂತ್ಕೊಂಡೆ, ಆಲ್ಮೋಸ್ಟ್ ಕೆಲಸ ಮುಗೀತು. ಇನ್ನೂ ತಿಂಡಿ ತಿಂದಿಲ್ಲ. ವ್ಲಾಗ್ನ ಮುಗಿಸ್ಬಿಡೋಣ ಅಂತ ಬಂದೆ. ಮತ್ತು ಸಂಜೆ ಪೂಜೆ, ಬೆಳಗ್ಗೆ ಸಂಜೆ ಪೂಜೆ ಮಾಡ್ತಾ ಇರಬೇಕು. ಅದರದ ಪುಟ್ಟ ಪುಟ್ಟ ವ್ಲಾಗ್ಸ್ ಬರುತ್ತೆ. ಪ್ಲೀಸ್ subscribe ಮಾಡ್ಕೊಳ್ಳಿ ನನ್ನ ಚಾನಲ್ನ. ನೋಡಿ, ಕೆಲಸ ಮುಗಿಸಿ ಕೂತಿದ್ದೀನಿ. ಪೂಜಾರಿಗಳು ಕೂಡ ಇಲ್ಲೇ ಇದ್ದಾರೆ, ಆಟ ಆಡ್ತಾ ಇದ್ದಾರೆ. Hi Pink.
ಆಟ ಆಡ್ತಾಯಿದ್ರು. ಓಕೆ ಫ್ರೆಂಡ್ಸ್, ನನ್ನ ವ್ಲಾಗ್, ನನ್ನ ಗಣೇಶನ ಹಬ್ಬದ ಏನಂತಾರೆ, ಹಬ್ಬದ ವ್ಲಾಗ್ ಹೇಗಿತ್ತು ಮತ್ತು ಹಬ್ಬ ಹೇಗೆ ಮಾಡಿದ್ವಿ, ಹೇಗೆ ಕಾಣಿಸ್ತಿದೆ ಅಂತ ಹೇಳಿ. ಬ್ಲೌಸ್ ಕೂಡ ನಾನೇ ಸ್ಟಿಚ್ ಮಾಡ್ಕೊಂಡಿದ್ದು. ಓಕೆ ಫ್ರೆಂಡ್ಸ್, ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. See in the next vlog. Please support me. ಎಲ್ಲರಿಗೂ ಗಣೇಶ ಹಬ್ಬದ ಆರ್ಥಿಕ ಶುಭಾಶಯಗಳು. Once again, bye, see in the next vlog.